ಕನ್ವಿನ್ಸಿಂಗ್ ಆಗಿ ಹೇಳ್ಬಿಟ್ರೆ, ನಂಬರ್ ಆಫ್ ಟೈಮ್ಸ್ ಜಾಸ್ತಿ ಅದೇ ವಿಷಯ ಹೇಳ್ಬಿಟ್ರೆ, ಅವಾಗೇನಾಗುತ್ತೆ, ನಾವು ನಂಬ್ಲಿಕ್ಕೆ ಶುರು ಮಾಡ್ತೀವಿ, ಸಮಾಜನೂ ನಂಬ್ಲಿಕ್ಕೆ ಶುರು ಮಾಡುತ್ತೆ, ಇರಬಹುದೇನೋ ಅಂತ.
ಇರಬಹುದೇನೋ ಅಂತ.
ಹೊಟ್ಟೆ ಕಿಚ್ಚಿನ ಜೊತೆಗೆ ಕ್ಯಾರೆಕ್ಟರ್ ಅಸಾಸಿನೇಷನ್ ಯಾರು ಮಾಡ್ತಾರೆ ಅಂದ್ರೆ ಕ್ಯಾರೆಕ್ಟರ್ನೇ ಹಾಳು ಮಾಡಬೇಕು ಅಂತ, ಅದೊಂದು ವಿಕೃತ ಮಾನಸಿಕ ಸ್ಥಿತಿ. ಸರಿ ಹೋದ್ರೆ it is four M, ಸರಿ ಹೋಗದೆ ಇದ್ರೆ it is three M.
Three.
Three M ಸಾಧಾರಣದ ಜನ ಅವ್ರ ಈರ್ಷ್ಯೆಗಳಲ್ಲೇ ಬದುಕ್ತಾರೆ. ಫಸ್ಟ್ ಡೇ ಇಂದ ಹಿಡಿದು ಸಾಯುವ ಕಡೆಯ ದಿನದವರೆಗೆ ಈರ್ಷ್ಯನಲ್ಲೇ ಬದುಕ್ತಾರೆ. ಅವ್ರು ಬೆಳೆಯಕ್ಕೆ ಸಾಧ್ಯ ಇಲ್ಲ. ನನಗೆ ಗೊತ್ತಿರುವಂತಹ ಒಂದು ಒಂದು ಆರ್ಗನೈಸೇಷನ್ ಅಲ್ಲಿ ಒಬ್ಬರಿಗೆ ಒಂದು ಸ್ವಲ್ಪ ದಿನದ ಅಧಿಕಾರ ಇರುತ್ತೆ. ಸ್ವಲ್ಪ ದಿನ ಆದ್ಮೇಲೆ ಹೊಸ ಟ್ಯಾಲೆಂಟ್ ಇನ್ನೊಂದು ಬರುತ್ತದೆ ಅದೇ ಜಾಗಕ್ಕೆ. ಸರಿ, ಇಬ್ರು ಕೆಲಸ ಮಾಡ್ತಾ ಇರ್ತಾರೆ, ಆದ್ರೆ ಇಬ್ರು ಒಬ್ರನ್ನೊಬ್ರು ಕಿತ್ತಾಡ್ತಾನೆ ಇರ್ತಾರೆ. ಬಡಿಬೇಕು ಒಬ್ಬರನ್ನ ಅಂತ ಅನ್ಕೊಂಡು ಅವ್ರ ಮೇಲೆ ಇಲ್ಲದ ಸಲ್ಲದ ಆಪಾದನೆಗಳನ್ನು ತಂದು ತುಂಬ್ತಾರೆ. ಇದನ್ನ ನೋಡಿರುವಂತ ಒಂದು ಆರ್ಗನೈಸೇಷನ್ ಚೆನ್ನಾಗಿ ಆಪಾದನೆಗಳನ್ನ ತುಂಬ್ತಾರೆ.
ಹ್ಮ್ ಹ್ಮ್ ಹ್ಮ್
ಓ, ಇರಬಹುದೇನೋ ಅನ್ನಿಸುವಷ್ಟು ಆಪಾದನೆಗಳನ್ನ ತುಂಬ್ತಾರೆ.
ಹ್ಮ್
ಸತ್ಯ ಅಂದ್ರೆ ಏನು ಅಂತ ತುಂಬಾ ಹಂಬಲ್ ಆಗಿ ಹೇಳ್ಬಿಟ್ರೆ ಅಥವಾ ತುಂಬಾ ಜೋರಾಗಿ ಹೇಳ್ಬಿಟ್ರೆ, ಕನ್ವಿನ್ಸಿಂಗ್ ಆಗಿ ಹೇಳ್ಬಿಟ್ರೆ, ನಂಬರ್ ಆಫ್ ಟೈಮ್ಸ್ ಜಾಸ್ತಿ ಅದೇ ವಿಷಯ ಹೇಳ್ಬಿಟ್ರೆ ಅವಾಗೇನಾಗುತ್ತೆ, ನಾವು ನಂಬ್ಲಿಕ್ಕೆ ಶುರು ಮಾಡ್ತೀವಿ, ಸಮಾಜನೂ ನಂಬ್ಲಿಕ್ಕೆ ಶುರು ಮಾಡುತ್ತೆ, ಇರಬಹುದೇನೋ ಅಂತ.
ಹ್ಮ್ ಸತ್ಯ ಇರಬಹುದೇನೋ ಅಂತ.
ಇದರಲ್ಲಿ ಕ್ಯಾರೆಕ್ಟರ್ ಅಸಾಸಿನೇಷನ್ ಅಂತ ಹೇಳ್ತೀವಿ, ಅದನ್ನ ಮಾಡ್ತಾರಲ್ಲ, ಹೊಟ್ಟೆ ಕಿಚ್ಚಿನ ಜೊತೆಗೆ ಕ್ಯಾರೆಕ್ಟರ್ ಅಸಾಸಿನೇಷನ್ ಅಸಾಸಿನೇಷನ್ ಯಾರು ಮಾಡ್ತಾರೆ ಅಂದ್ರೆ ಕ್ಯಾರೆಕ್ಟರ್ನೇ ಹಾಳು ಮಾಡಬೇಕು ಅಂತ, ಅದೊಂದು ಅದ್ ಒಂದು ವಿಕೃತ ಮಾನಸಿಕ ಸ್ಥಿತಿ. ಅವ್ರು ಯಾವ ಕಾರಣಕ್ಕೂ ಒಳ್ಳೇದಾಗಲ್ಲ ಅವ್ರಿಗೆ. ಯಾಕೆ ಅಂತಂದ್ರೆ ಬೇರೆಯವ್ರನ್ನ ನಂಬಿಸ್ತಾರೆ, ಆದ್ರೆ ಒಳಗೆ ಒಂದು ಆತ್ಮಸಾಕ್ಷಿ, ಅಂತರ್ಸಾಕ್ಷಿ ಅಂತ ಇದೆ, ಅದು ಚುಚ್ಚುತ್ತಾನೆ ಇರುತ್ತೆ.
ನಿಜ ನಿಜ. ಹ್ಮ್
ಅದು ಬೇರೆ ಏನು ಕೆಲಸ ಮಾಡಕ್ ಬಿಡಲ್ಲ. ನಮ್ಮ ಮೂರೊತ್ತು ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ನಮ್ಮ ವಿದ್ಯಾನಂದರು ಒಂದು ಒಳ್ಳೆ ಉದಾಹರಣೆ ಕೊಡ್ತಾರೆ, ಅದನ್ನ ಹೇಳ್ಬಿಟ್ಟು ನಾನು ನಿಲ್ಲಿಸ್ತೀನಿ.
ಎಸ್.
ಆ ಒಬ್ಬ ಭಕ್ತ ಒಂದು ದೇವಸ್ಥಾನಕ್ಕೆ ಹೋಗ್ತಾನೆ.
ಹ್ಮ್
ಆ ದೇವಸ್ಥಾನದಲ್ಲಿ ಮೂರ್ತಿ ವಿಚಿತ್ರವಾಗಿರುತ್ತೆ, ಅರ್ಧ ಭಾಗ ಶಿವ, ಅರ್ಧ ಭಾಗ ವಿಷ್ಣು ಆಗಿರುತ್ತೆ.
ಹ್ಮ್ ಹ್ಮ್
ಸರಿ, ಇವನು ಶಿವಭಕ್ತ.
ಹ್ಮ್
ಅದಕ್ಕೆ ಅವ್ರು ಹೇಳ್ತಾರೆ, ನೀವು ಶಿವಭಕ್ತ ಆದ್ರೂ ಆಗಿರಿ, ವಿಷ್ಣು ಭಕ್ತ ಆದ್ರೂ ಆಗಿರಿ, ಯಾವುದೋ ಒಂದು ದೇವರ ಭಕ್ತ.
ಹ್ಮ್
ಇಬ್ಬರನ್ನೂ ಅಕ್ಸೆಪ್ಟ್ ಮಾಡಿರಲ್ಲ ಯಾರು.
ಓಕೆ.
ಸೊ ಶಿವನ ಭಕ್ತ ಆದ್ರಿಂದ ಅವನ ವಿಷ್ಣುಗೆ ಹೇಳ್ತಾನೆ, ನಿನಗೆ ನಾನು ಪೂಜೆ ಮಾಡಲ್ಲ, ನಾನು ಶಿವನ್ ಪೂಜೆ ಮಾಡ್ತಾ ಇದ್ದೀನಿ, ನಿನಗೆ ಮಾಡಲ್ಲ. ಕ್ಲೀನ್ ಮಾಡ್ಬೇಕಾದ್ರೆ ವಿಗ್ರಹವನ್ನ ಶಿವನ ಕ್ಲೀನ್ ಮಾಡ್ತಾರೆ. ವಿಷ್ಣುಗೆ ಹೇಳ್ತಾನೆ, ಇದು ನಿಂಗಲ್ಲ.
ಹ್ಮ್
ಆಮೇಲೆ ಗಂಧದ ಕಡ್ಡಿ ಇಡ್ತಾನೆ, ಹೂವು ಇಡ್ತಾನೆ, ಎಲ್ಲವೂ ಹೇಳ್ತಾನೆ, ಇದು ನೋಡು ಶಿವನಿಗೆ, ನಿನಗಲ್ಲ, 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 ನಿನಗಲ್ಲ ಅನ್ಕೊಂಡು ವಿಷ್ಣುಗೆ ಅವನು ಹೇಳ್ತಾ ಬರ್ತಾನೆ.
ಹ್ಮ್ ಹ್ಮ್
ಪ್ರತ್ಯಕ್ಷ ಆಗೋದು ವಿಷ್ಣು.
ಯಾಕೆ?
ಯಾಕೆ ಅಂತ ಕೇಳಿದ್ರೆ, ನಿನ್ನ ವಿರೋಧ ಭಕ್ತಿಗೆ ಮೆಚ್ಚಿ ನಾನು ಪ್ರತ್ಯಕ್ಷ ಆಗಿದ್ದೀನಿ ಅಂತ ಹೇಳ್ತಾರೆ.
ಅಷ್ಟೋ ಸತಿ ವಿಷ್ಣುನಂತೂ ನೆನಪಿಸ್ಕೊಂಡಿದ್ದಾನೆ.
ವಿಷ್ಣುನೇ ನೆನಪಿಸ್ಕೊಂಡಿರೋದು, ಶಿವನ್ ನೆನೆಸ್ಕೊಳ್ಳೇ ಇಲ್ಲ ಅವನು.
ಹ್ಮ್
ಅದಕ್ಕೆ ಅವ್ರು ಹೇಳ್ತಾರೆ, ನಾವು ಭಾರತ ಭಕ್ತರು.
ಹ್ಮ್
ನಮ್ಮ ವಿದ್ಯಾನಂದರು ತುಂಬಾ ಚೆನ್ನಾಗಿ ಹೇಳ್ತಾರೆ ಇದನ್ನ. ಅವ್ರದ್ದು ಆ ಭಾರತ ದರ್ಶನ ಅಂತ ಇದೆ, ಮೂರು ಗಂಟೆ ಚಿಲ್ಲರೆ ಹೇಳ್ತಾರೆ, ಮೂರು ಗಂಟೆಗೂ ಜಾಸ್ತಿ.
ಭಾರತ ದರ್ಶನ. ಹ್ಮ್
ಇದೆಲ್ಲ ತರ್ತಾರೆ. ನಾವು ಎಲ್ಲಿ ಕಳೆದೋದ್ವಿ ಅಂತ, ಈರ್ಷ್ಯೆಗಳಲ್ಲಿ ಕಳೆದೋದ್ವಿ.
ಹ್ಮ್
ಎಷ್ಟು ಚೆನ್ನಾಗಿರ್ಬೇಕಾಗಿದ್ದ ನಮ್ಮ ದೇಶ ಶೈವ ವೈಷ್ಣವ ಅಂತ ಕಳೆದೋದ್ವಿ. ಒಂದು ವಿಷ್ಣು ಭಕ್ತರು, ಇನ್ನೊಂದು ಶಿವ ಭಕ್ತರು, ನಾವಿಬ್ರು ಫಂಟಾಸ್ಟಿಕ್ ಚೆನ್ನಾಗಿದ್ದೀವಿ ಅಂತ ಅನ್ನಿಸ್ಬೇಕಾಗಿತ್ತು. ಅನ್ನಿಸ್ಲಿಲ್ಲ, ಕಿತ್ತಾಡಿದ್ರು, ಇಡೀ ದೇಶ ಹೋಳಾಗೋಯ್ತು. ಯಾರೋ ನನ್ನಂಥವ್ರು, ಅವ್ರಿಗನ್ನಿಸ್ತು ದೇಶ ಒಡೆದೋಗ್ತಾ ಇದೆ, ಕಲ್ಚರ್ಸ್ ಒಡೆದೋಗ್ತಾ ಇದೆ, ಹಾಗಾಗಿ ಒಂದು ಮಾಡೋದು ಹೇಗೆ ಅಂತ. ಇಬ್ಬರಿಂದ ಜನನ ಆದಂತಹ ಅಯ್ಯಪ್ಪನ್ ತಗೊಂಡ್ಬರ್ತಾರೆ.
ಹ್ಮ್
ಅಯ್ಯಪ್ಪ ನಿಜವಾಗ್ಲೂ ಇರ್ಬೋದು ಅಥವಾ ಸೃಷ್ಟಿ ಇರಬಹುದು, ನಮ್ಮ ಕಲ್ಪನೆಯ ಸೃಷ್ಟಿ ಇರ್ಬೋದು.
ಹ್ಮ್
ಆದ್ರೆ ಅವತ್ತಿಗೆ ಅಯ್ಯಪ್ಪನ ಭಕ್ತರು, ಆದ್ರೆ ಇವತ್ತಿಗೆ ಅಯ್ಯಪ್ಪನ ಭಕ್ತರು ಕೋಟ್ಯಾಂತರ ಜನ ಒಂದ್ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಶಿವನೂ ಉಂಟು, ವಿಷ್ಣುನು.
ನಿಜ. ಯಾರೋ ಒಬ್ರು ಕನ್ಸಾಲಿಡೇಟ್ ಮಾಡಕ್ ಒಂದು ಥಾಟ್ ತಂದ್ರು.
ಅಯ್ಯಪ್ಪ ಅಂತ ಬೇಕಿತ್ತು. ನಂಗೆ ಬೇಕಾಗಿರೋದು ಸಮಾಜ ಚೆನ್ನಾಗಿರ್ಬೇಕು. ನೆಗೆಟಿವ್ ಮೈಂಡೆಡ್ ಎಲ್ಲ ಕಡೆ ಇದ್ದಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮಲ್ಲೂ ಇದೆ, ನಿಮ್ಮಲ್ಲೂ ಇದೆ, ಎಲ್ಲರಲ್ಲೂ ನೆಗೆಟಿವಿಟಿ ಇದೆ.
ಅದನ್ನ ಮೀರಿ
ನಾವು ಒಂದು ಸಣ್ಣ ಅನಾಲಿಸಿಸ್ ಮಾಡಿಕೊಂಡು ಈ ನೆಗೆಟಿವಿಟಿಯ ಅವಶ್ಯಕತೆ ನನಗಿದೆಯಾ, ನಾನು ಇದರಿಂದ ಯಾರಿಗಾದ್ರೂ ಒಳ್ಳೇದು ಮಾಡ್ತಾ ಇದ್ದೀನಾ, ನಂಗೆ ಹಾರ್ಮ್ ಮಾಡ್ಕೋತಾ ಇದ್ದೀನ ಅಂತ ಅನ್ಸಿದ್ರೆ that is four M.
ಹ್ಮ್
Management of that mad monkey mind.
Absolutely.
Mad monkey mind ಯಾರ್ದು? ನನ್ನದೇ. ಅದನ್ನ ಯಾರು ಮ್ಯಾನೇಜ್ ಮಾಡಬೇಕು? ನೀವು ಮ್ಯಾನೇಜ್ ಮಾಡ್ಲಿಕ್ಕಾಗತ್ತಾ ನನ್ನ ಮೈಂಡನ್ನ?
ಇಲ್ಲ, ಕರೆಕ್ಟ್.
ನಾನೇ ಮಾಡ್ಕೋಬೇಕು. ಹೆಂಗ್ ಮ್ಯಾನೇಜ್ ಆಗತ್ತೆ? ಸರ್ಕಮ್ಸ್ಟೆನ್ಸಸ್ ನೋಡಬೇಕು, ಅನುಭವಗಳನ್ನ ನೋಡಬೇಕು, ಪಿಕ್ಚರ್ಗಳನ್ನ ನೋಡಬೇಕು, ಪುಸ್ತಕಗಳನ್ನ ಓದಬೇಕು. ಇದೆಲ್ಲ ಮಾಡ್ತಾ ಮಾಡ್ತಾ ನಮ್ಗೆ ಅನ್ಸುತ್ತೆ ನಾನು ಇಲ್ಲಿ ಸರ್ ಹೋಗ್ಬೇಕು ಅಂತ ಅನ್ನಿಸ್ಬೇಕು. ಸರಿ ಹೋದ್ರೆ it is four M, ಸರಿ ಹೋಗದೆ ಇದ್ರೆ it is three M.
Three M.
Three M ಸಾಧಾರಣದ ಜನ ಅವ್ರ ಈರ್ಷ್ಯೆಗಳಲ್ಲೇ ಬದುಕ್ತಾರೆ. ಫಸ್ಟ್ ಡೇ ಇಂದ ಹಿಡಿದು ಸಾಯುವ ಕಡೆಯ ದಿನದವರೆಗೆ ಈರ್ಷ್ಯೆನಲ್ಲೇ ಬದುಕ್ತಾರೆ. ಅವ್ರು ಬೆಳೆಯಕ್ ಸಾಧ್ಯ ಇಲ್ಲ. ಸಾಧಾರಣದ ಗ್ರೋತ್ ಆಗತ್ತೆ.
ಹ್ಮ್
ಅಸಾಧಾರಣದ ಗ್ರೋತ್ ಯಾರಿಗಾಗತ್ತೆ? ಈ ಸೀರೀಸ್ ನೋಡ್ತಾ ಇದ್ದಾರೆ, ಒಂದ್ ಸಣ್ಣ Spark ಸಿಗುತ್ತೆ ಅವ್ರಿಗೆ. ನಾನು ಈ ತರದ ಯಾವ ದುರಭ್ಯಾಸಗಳು ನನಗೆ ಬೇಡ, ಮಾನಸಿಕ ಕಾಯಿಲೆಗಳು ನನಗೆ ಬೇಡ ಅಂತ ಅನ್ಸಿ ಒಳ್ಳೇದ್ ಮಾತಾಡ್ಲಿಕ್ಕೆ ಶುರು ಮಾಡಿದ್ರೆ, ಒಳ್ಳೇದ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ, ಒಳ್ಳೆ ಯೋಚನೆ ಶುರು ಮಾಡಿದ್ರೆ, immediately their growth starts on that day.
that's it. Hmm
ಬೆಳವಣಿಗೆ ಯೋಚನೆ ಬಂದ ದಿನದಿಂದ ಬೆಳವಣಿಗೆ ಆಗುತ್ತೆ. ಜೀವಂತ ಉದಾಹರಣೆ ನಾನು ವಾಜಪೇಯಿಗೆ ಅಜಾತ ಶತ್ರು ಅಂತ ಕರೀತಾ ಇದ್ರು.
ಹ್ಮ್
ಯಾಕೆಂದ್ರೆ ಅವ್ರಿಗೆ ಶತ್ರುಗಳೇ ಇಲ್ಲ. ಅವರು ಆ ಅಕೇಶನ್ ಅಲ್ಲಿ ವಿಷಯ ಇಟ್ಕೊಂಡು ಮಾತಾಡೋರೇ ಹೊರತು ವಿರೋಧ ಯಾರನ್ನೂ ಮಾಡಲಿಲ್ಲ.
ಹ್ಮ್
ಅಪೋಸಿಷನ್ ಲೀಡರ್ ಕೂಡ ತುಂಬಾ ಗೌರವದಲ್ಲಿ ವಾಜಪೇಯಿನ ನಡೆಸ್ಕೋತಾ ಇದ್ರು.
ಹ್ಮ್
ಎಸ್ ಎಂ ಕೃಷ್ಣ ಅವರು ನಾನೊಂದು ಜಾಗದಲ್ಲಿ ನೋಡಿದ್ದೀನಿ, ಎರಡು ಬೇರೆ ಬೇರೆ ಪಾರ್ಟಿಯವರು ಒಂದು ಬಯೋಟೆಕ್ ಪಾಲಿಸಿ ಇನಾಗ್ರೇಷನ್ ಮಾಡಬೇಕಾಗಿತ್ತು. ವಾಜಪೇಯಿ ಅವರು ಬ್ಯಾಂಕ್ವೆಟ್ ಹಾಲ್ ವಿಧಾನಸೌಧಕ್ಕೆ ಬಂದರು, ನಾವೆಲ್ಲ ನೋಡ್ತಾ ಇದ್ದೀವಿ. ಎಸ್ ಎಂ ಕೃಷ್ಣ ಎದ್ದು ನಿಂತ್ಕೊಂಡ್ರು, ಕಾಲ್ ಮುಟ್ಟಿ ನಮಸ್ಕಾರ ಮಾಡಿದ್ರು.
ವ್ಯಕ್ತಿ ಗೌರವ,
ವ್ಯಕ್ತಿ ಗೌರವ, ಅದು ವ್ಯಕ್ತಿಯ ಕ್ಯಾರೆಕ್ಟರಿಗೆ ಗೌರವ.
ರೈಟ್.
ಹಾಗೆ ನಮಗೆ ಗೌರವ ಬೇಕಾ ಅಥವಾ ಸಣ್ಣ ಸಣ್ಣ ಪ್ಲೆಷರ್ ಸಾಕಾ ಅಂತ ವಾಜಪೇಯಿ ರೆಸ್ಪಾಂಡ್ ಮಾಡ್ತಾರೆ. ದೇಶ ಕಂಡಂತಹ ಅತ್ಯದ್ಭುತವಾದ ಚೀಫ್ ಮಿನಿಸ್ಟರ್ ಯಾರು ಅಂತಂದ್ರೆ ಎಸ್ ಎಂ ಕೃಷ್ಣ ಅಂತಾರೆ.
ಎಸ್ ಎಂ ಕೃಷ್ಣ ಅವರು ಅಂತ.
ಅವ್ರ ಆ ಕ್ಷಣಕ್ಕೆ ಮರ್ತೋಗ್ತಾರೆ ನಾನು ಬಿಜೆಪಿಯವನು ಅಂತ.
ಹ್ಮ್
ಎಸ್ ಎಂ ಕೃಷ್ಣ ಹೇಳ್ತಾರೆ, ದೇಶ ಕಂಡಂತ ಇಲ್ಲಿವರೆಗೆ ದೇಶ ಕಂಡಂತ ಅದ್ಭುತವಾದ ಪ್ರಧಾನಿ ಯಾರು ಅಂತಾರೆ, ವಾಜಪೇಯಿ ಅಂತಾರೆ.
ಪ್ರಧಾನಿ.
This is called statesmanship.
ಹ್ಮ್
ನಮ್ಮಲ್ಲಿ ಆ ಸ್ಟೇಟ್ಸ್ಮನ್ಶಿಪ್ ಬರಬೇಕು. ವಿರೋಧ ಆದ್ರೂ ಕೂಡ, ನಾವು ವಿರೋಧಿಗಳಾದ್ರೂ ಕೂಡ ಕ್ಯಾರೆಕ್ಟರ್ಗೆ, ಗುಣಕ್ಕೆ ಮತ್ಸರ ಇರಬಾರ್ದು ಅಂತ. ಹಾಗೆ ಯಾರ್ಯಾರು ಬದುಕಿದ್ದಾರೆ ಇವತ್ತಿಗೂ ಎಸ್ ಎಂ ಕೃಷ್ಣ ನಮ್ಮ ಕಣ್ಣುಗಳಲ್ಲಿ ಒಂದು ಆದರ್ಶ ಪುರುಷ, ಸ್ಟೇಟ್ಸ್ಮನ್.
ನಿಜ.
ವಾಜಪೇಯಿ ಒಂದು ಆದರ್ಶ ಪುರುಷ. ಅವರು ವಿನಾಕಾರಣ ಯಾರನ್ನೂ ಅನ್ಲೇ ಇಲ್ಲ.
ಹ್ಮ್
ಸೊ this is ಒಂದು ಕಾಯಿಲೆ, ಇದು ಒಂದಲ್ಲ, ಈ ತರ ನೂರಾರು ಕಾಯಿಲೆ. ನಿಮ್ಮ ಈ ಚಾನಲ್ ಅಥವಾ ಈ ಆಕ್ಟಿವಿಟಿ ಅಥವಾ ಈ ಎಪಿಸೋಡ್ಗಳ ಮುಖಾಂತರ ಪಾಸಿಟಿವ್ ಆಗುವುದು ಹೇಗೆ ಅಂತ ಅಷ್ಟೇ ಹೇಳ್ತಾ ಇದ್ದೀನಿ.
ರೈಟ್.
ಪಾಸಿಟಿವ್ ಆದ್ರೆ ನಿಮ್ಗೆ ಯಾವ ಸೆಕ್ಯೂರಿಟಿಗಳ ಅವಶ್ಯಕತೆ ಇಲ್ಲ,
<laughs> ಹಾ
ಯಾರೋ ದ್ವೇಷಿಗಳಾಗಲ್ಲ. ಕೋಪ ಬರ್ಬೋದು ಕ್ಷಣ, ಅಂದ್ರೆ ಉತ್ತಮೇಚ ಕ್ಷಣಂ ಕೋಪೋ ಮಧ್ಯಮೇ ಘಟಿಕಾದ್ವಯಂ ಅಧಮೇ ಸ್ಯಾತ್ ಅಹೋರಾತ್ರಂ ಪಾಪಿಷ್ಟೇ ಮಾರಣಾಂತಕಃ ಅಂತ.
ಮಧ್ಯಮ ಘಟಿಕ.
ಪಾಪಿಷ್ಟ್ರು ಮಾತ್ರ ಯಾವ ಯೋಚನೆಯನ್ನ ಲಾಸ್ಟ್ವರೆಗೂ ಇಟ್ಕೊಂಡಿರ್ತಾರೆ, ಕಡೆಯ ದಿನದವರೆಗೂ ಅವ್ರನ್ನ ಪಾಪಿಷ್ಟ್ರು ಅಂತ ಕರೀತಾರೆ.
ಹ್ಮ್ <laughs>
ಸೊ ನಮಗೆ ಅದು ಬೇಡ.
ಹ್ಮ್
ಬೆಳವಣಿಗೆಗೆ ಕೋಪ ಬರುತ್ತೆ, ಆದ್ರೆ ಒಂದು ಹತ್ತು ನಿಮಿಷದಲ್ಲಿ ನನಗೆ ಶಮನ ಆಗುತ್ತೆ. ದ್ವೇಷ ಬರುತ್ತೆ, ಹತ್ತು ನಿಮಿಷದಲ್ಲಿ ಶಮನ ಆಗ್ಬೇಕು. ಬರಬಾರ್ದು ಅಂತ ಹೇಳಕ್ಕೆ ನಾನೇನು ಸಂತ ಅಲ್ಲ, ಆದ್ರೆ ಬಂದ್ರೆ ಹತ್ತು ನಿಮಿಷಗಳ ಒಳಗಡೆ ನನಗೆ ಅದನ್ನ ತಣ್ಣಗೆ ಮಾಡ್ಕೊಳ್ಳೋಕ್ಕೆ, ಅದರಿಂದ ಗೆಲ್ಲಿಕ್ಕೆ ಸಾಧ್ಯ ಇದೆಯಾ? ಗೆದ್ದವರೆಲ್ಲರೂ ನಿಜವಾಗ್ಲೂ ಗೆಲ್ಲುವವರೇ. ಒಂದು ಯೋಚನೆಯನ್ನ ಗೆದ್ದವರು ಇಡೀ ಲೈಫನ್ನ ಗೆಲ್ಲುತ್ತಾರೆ.
Beautiful. That's a strong message ನೀವು ಇವತ್ತು ಕೊಟ್ಟಿದ್ದು. ನಿಮ್ಮೊಟ್ಟಿಗೆ ಮಾತಾಡುವ ಅಥವಾ ನಿಮ್ಮ ಮಾತುಗಳಿನ ಬ್ಯೂಟಿ ಏನಂತ ಹೇಳಿದ್ರೆ, you don't mind you know opening up with your ನಾನೂ ಹೀಗೆ ಇದ್ದೆ ಅಂತ. ಈಗ ನಿಮ್ಗೆ ಹೊಟ್ಟೆ ಕಿಚ್ಚು ಆಗ್ತಿತ್ತ ಅಂದ್ರೆ ಹ್ಞೂ ಆಗ್ತಿತ್ತು, ನನ್ನನ್ನು ನಾನು ಸರಿ ಮಾಡ್ಕೊಂಡೆ ಅಂತ ನೀವು ಓಪನ್ ಅಪ್ ಆಗ್ತೀರಾ. ನಿಮ್ಮ ಬಿಸ್ನೆಸ್ ಸೀಕ್ರೆಟ್ಸ್ನ ಹೇಳ್ಕೊಳ್ತೀರಾ. ಯಾರೋ ಕಾಂಪಿಟೇಷನ್ ಏನಾರು ಅನ್ಕೊಂಡ್ಬಿಟ್ರೆ ಅಂತ ನೀವು ಯಾವತ್ತೂ ಕಾಂಪೀಟ್ ಮಾಡ್ಬಿಟ್ರೆ ಅಂತ ಅನ್ಕೊಂಡಿಲ್ಲ. ಆ್ಯಂಡ್ ಸಕ್ಸಸ್ ಫಾರ್ಮುಲಾಸ್ನ ಓಪನ್ ಆಗಿ ಹೇಳ್ತಾ ಇದ್ದೀರಾ. ಇನ್ನೊಬ್ರು ಬೆಳೀಲಿ ಅನ್ನುವ ನಿಮ್ಮ ಇಂಗಿತವನ್ನ ತುಂಬಾ ದೊಡ್ಡ ಮಟ್ಟದಲ್ಲಿ ಸೊಸೈಟಿಗೆ ತೋರಿಸ್ಕೊಡ್ತಾ ಇದ್ದೀರಾ, ದಾರಿನೂ ತೋರಿಸ್ಕೊಡ್ತಾ ಇದ್ದೀರಾ. ಬಹುಶಃ I am not exaggerating, ನಿಮ್ಮ ಪ್ರತಿಯೊಂದು ಎಪಿಸೋಡ್ನ ಕಾಮೆಂಟ್ ಸೆಕ್ಷನ್ ನೋಡಿದ್ರೆ ಯೋಗಾತ್ಮ ಅವ್ರನ್ನ ನಾ ಭೇಟಿ ಮಾಡಬೇಕು, ಗುರುಗಳನ್ನ ಭೇಟಿ ಮಾಡಬೇಕು, ಬಾಬಾ ಅವ್ರನ್ನ ಭೇಟಿ ಮಾಡಬೇಕು, ಪುಣ್ಯಾತ್ಮರನ್ನ ನಾ ಭೇಟಿ ಮಾಡಬೇಕು ಅಂತ. ಅದಕ್ಕೆ ನಾನೊಂದು ಸಣ್ಣ ದಾರಿ ಹುಡುಕೋ ಪ್ರಯತ್ನ ಮಾಡ್ತಾ ಇದ್ದೀನಿ.
ಪ್ಲೀಸ್
ಪ್ರತಿ ಶನಿವಾರ ನೀವು ನಿಮ್ಮ ಜೀವನವನ್ನ ಸೊಸೈಟಿಗಾಗಿ ಮುಡಿಪಾಗಿಡುವ ವಾರ ಪ್ರತಿ ಶನಿವಾರ. ಆ ವಾರ ನಾವೊಂದು ಗೂಗಲ್ ಫಾರ್ಮ್ ಮಾಡ್ತೀವಿ. ಈ ಎಪಿಸೋಡ್ನಿಂದ ಶುರುವಾಗಿ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಆ ಗೂಗಲ್ ಫಾರ್ಮ್ನ ಹಾಕ್ತೀವಿ. ನಮ್ಮ ಆಡಿಯನ್ಸ್ ಯಾರು ಭೇಟಿ ಮಾಡ್ಬೇಕೋ ಅವ್ರವ್ರ ಡೀಟೇಲ್ಸ್ನ ಕಳಿಸ್ತಾರೆ. ನಾವು ಮುಖತಃ ಭೇಟಿ ಮಾಡೋದಕ್ಕೆ ಬೇರೆ ಬೇರೆ ಊರಲ್ಲಿ ಇರ್ತಾರೆ, ಕಷ್ಟ ಆಗ್ಬೋದು. ಒಂದು ಗೂಗಲ್ ಮೀಟ್ ಮಾಡೋಣ ಪ್ರತಿ ಶನಿವಾರ.
ಪ್ಲೀಸ್ ಮಾಡಿ.
ನಿಮ್ಮಿಂದ ಇನ್ನೊಂದಷ್ಟು ಕಲಿಯೋದಿದೆ, ತಿಳ್ಕೊಳ್ಳೋದಿದೆ, ಉದ್ಧಾರ ಆಗೋದಿದೆ, ಮತ್ತೆ ಪ್ರತಿಯಾಗಿ ಸಮಾಜಕ್ಕೆ ಕೊಡೋದಿದೆ. ಅದಕ್ಕೆ ನೀವು ನಮಗೆ, ನಮ್ಮ ಆಡಿಯನ್ಸ್ ಎಲ್ರಿಗೂ ಹೆಲ್ಪ್ ಮಾಡ್ಬೋದಾ, ದಾರಿದೀಪ ಆಗ್ಬೋದಾ ಅಂತ.
ದಾರಿದೀಪನೋ ಇಲ್ವೋ ಗೊತ್ತಿಲ್ಲ, ಆದರೆ ಖಂಡಿತ ನಾನು ಭಾಗವಹಿಸೋಕೆ ಇಂಟ್ರೆಸ್ಟ್ ಇದೆ.
<laughs> ಆಗ್ಲಿ ಸರ್, ನಿಮ್ಮಿಂದ ತುಂಬಾ ಜನ ಕಲಿಯೋದಿದೆ, ಉದ್ಧಾರ. ನಾನು I not exaggerating this word, ಖಂಡಿತ ಉದ್ಧಾರ ಆಗೋದಿದೆ, ಉದ್ಧಾರ ಮಾಡೋದಿಕ್ಕೆ ತುಂಬಾ ಇದೆ, ಕ್ಷೇತ್ರಗಳಿದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಜಿ ಎಸ್ ಎಸ್ ಮಾಧ್ಯಮದ ಮೂಲಕ ಇದೊಂದು ಪ್ರಯತ್ನ ಮಾಡೋಣ ಅಂತ.
ಪ್ಲೀಸ್ ಮಾಡಿ.
Thank you so much. We request your kind time on Saturdays to have an interaction session with our audience. Thank you sir.
ಆಗಲಿ.
Thank you so much for your wonderful messages. Thank you.